ಸ್ನೇಹಿತರೆ, ಇದು ನೋಡಿ, ರಸ್ತೆ ಇದು ಪ್ಲ್ಯಾನ್ ದಾರಿ. ಇದು 5.5 ಎಕರೆ ಬಂದಿರೋಂಥ ಜಾಗ. ಇದೆಲ್ಲ ಒಳ್ಳೆ ನೀರಿದೆ, ವಾಟರ್ ಸೋರ್ಸ್ ಮಾತ್ರ. ಪಕ್ಕದ ಅರ್ಶಿನ ನಾನು ನಿಮ್ಗೆ ತೋರಿಸ್ತದೆ. ಖಾಲಿ ಜಾಗ, ಫೆನ್ಸಿಂಗ್ ಆಗೈತೆ. ಅದು ನೋಡಿ, ಅಲ್ಲಿ ಕಾಣಿಸ್ತದೆ ಅದೇ ಜಮೀನು. ಇದು ರಸ್ತೆ ಈಗ ತೋರಿಸ್ನಲ್ಲ ಅದು. ಇದು ರಸ್ತೆ 1 ಕಿಲೋಮೀಟ್ರ್ ಮಣ್ಣು ರೋಡು. ಇದು ನೋಡಿ ಜಮೀನು, 5.5 ಎಕರೆ ಬಂದಿರೋಂಥ ಜಾಗ. ಜಮೀನು ಒಳಗಡೆ ಹೋಗ್ತೀನಿ ಇವಾಗ. ನೋಡಿ, ಇದು ಜಮೀನಿದು ಒಳ್ಳೆ ರೆಡ್ ಸಾಯಿಲು, ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ. ಯಾವ ರೀತಿ ತಂದೆ ತಕರಾರಿಲ್ಲ. ಇದಕ್ಕೆ ಎರಡು ಕಡೆ ರಸ್ತೆ, ಮೊದಲೊಂದು ತೋರಿಸ್ನ ಅದೊಂದು ರಸ್ತೆ, ಈ ಕಡೆಯಿಂದ ಒಂದು ರಸ್ತೆ ಬರುತ್ತೆ. ನೋಡಿದೆ ಸಾಯಿಲ್ ಮಾತ್ರ ಪ್ಯೂರ್ ರೆಡ್ ಸಾಯಿಲು, ಒಳ್ಳೆ ವಾಟರ್ ಸೋರ್ಸ್ ಇದೆ. ಇಲ್ಲಿ ಬೋರ್ವೆಲ್ ಇದೆ, ಫುಲ್ ನೀರು ಎಲ್ಲ ಪೂರ್ತಿ. 5.5 ಎಕರೆ ಒಂದೇ ಬೋರ್ವೆಲ್ ಮೇಂಟೈನ್ ಮಾಡ್ತಿದ್ದಾರೆ. ಎಲ್ಲ ಫಸಲು ಕಟ್ ಮಾಡ್ಕೊಂಡಿದ್ದಾರೆ ಇವಾಗ. ನೋಡಿ, ಫೆನ್ಸಿಂಗ್ ಐತೆ, ಸುತ್ತ ಕಲ್ಕಂಬ ಹಾಕಿ ಸೋಲಾರ್ ಫೆನ್ಸಿಂಗ್ ಮಾಡಿದ್ದಾರೆ. ರಸ್ತೆ ತೋರಿಸ್ತೀನಿ ಇನ್ನೊಂದು. ನೋಡಿ, ಇದು ಇನ್ನೊಂದು ವಿಲೇಜಿಂದ ಬರೋಂಥ ಕನೆಕ್ಟ್ ಆಗೋಂಥ ರಸ್ತೆ ಇದು. ಇದು ಮೆಟ್ಲಿಂಗ್ ರಸ್ತೆನೇ. ಇದೆಲ್ಲ ಸುತ್ತ ನೀರೇ ಹಳ್ಳ, ಈ ಜಮೀನು ಸುತ್ತ ಇದು ನೋಡಿ, ಆ ನೀರೇ ರೀತಿ ಹಳ್ಳ. ಅದರಿಂದ ಒಳ್ಳೆ ವಾಟರ್ ಸೋರ್ಸ್ ಇದೆ. ಇಲ್ಲಿ ಒಂದು ಸಿಂಪಲಾಗಿ ಒಂದು ಮನೆಯೂ ಇದೆ, ಒಂದು ಕೃಷಿ ಹೊಂಡನೂ ಮಾಡಿದ್ದಾರೆ. ಅದನ್ನು ತೋರಿಸ್ತೀನಿ ನಿಮಗೆ. ನಿಮಗೆ ಹನೂರು ಸಿಟಿಯಿಂದ ಬಂದರೆ ಇದೊಂದು 6ರಿಂದ 7 ಕಿಲೋಮೀಟ್ರ್ ಆಗ್ಬೋದು. ಕೊಳ್ಳೇಗಾಲದಿಂದ ಒಂದು 20 ಕಿಲೋಮೀಟ್ರ್ ಒಳಗಡೆನೆ. ಜಾಗ ಮಾತ್ರ ಸೂಪರ್ ಆಗೈತೆ. ಸಾಯಿಲ್ ನೋಡಿ, ಪ್ಯೂರ್ ರೆಡ್ ಸಾಯಿಲು, ಒಳ್ಳೆ ಮಣ್ಣು. ತೋರಿಸ್ತೀನಿ ನಿಮಗೆ. ನೋಡಿ, ಈ ಥರದ್ದೊಂದು ಹಳೆ ಮರಗಳು ಒಂದು 35ರಿಂದ 40 ಮರ ಬರ್ಬೋದು. ಅದು ಒಳ್ಳೆ ಫಸಲಿದೆ. ಇದೊಂದು ಮನೆ, ಹಳೆ ಮನೆ, ಸುಮ್ಮನೆ ಲೇಬರ್ ಇರೋಕ್ಕೆ ಅಂತ ಮಾಡ್ಕೊಂಡಿರೋದು. ಜಾಗ ಮಾತ್ರ ಸೂಪರ್ ಆಗೈತೆ. ಒಂದು ಕೃಷಿ ಹೊಂಡನ ಮಾಡಿದ್ದಾರೆ. ಇಲ್ಲಿ ಸುತ್ತ ಜಮೀನು ಸುತ್ತ ನೀರೇ ಹಳ್ಳ, ಅದರಿಂದ ಒಳ್ಳೆ ವಾಟರ್ ಸೋರ್ಸ್ ಇದೆ. ಮೇನ್ ರೋಡಿಂದ ನಿಮಗೆ ಬೆಟ್ಟದ ರೋಡಿಂದ ಒಂದು 2.5ರಿಂದ 3 ಕಿಲೋಮೀಟ್ರ್ ಒಳಗಡೆನೆ ಜಾಗ. ನೋಡಿ ಸ್ನೇಹಿತರೆ, ಒಂದು ಕೃಷಿ ಹೊಂಡನ ಮಾಡ್ಕೊಂಡವ್ರೆ. ಇಲ್ಲಿಂದ ಡಂಪ್ ಮಾಡ್ತಾರೆ ನೀರು. ಜಾಗ ಮಾತ್ರ ಸೂಪರ್ ಆಗೈತೆ. ನೋಡಿ, ಸುತ್ತ ಫೆನ್ಸಿಂಗ್ ಆಗೈತೆ. ಈ ಕಡೆ ಎಲ್ಲ ಪೂರ್ತಿ ಒಂದು ಕಡೆ ನೀರೇ ಹಳ್ಳ, ಒಳ್ಳೆ ವಾಟರ್ ಸೋರ್ಸ್, ಒಂದೇ ಬೋರ್ವೆಲ್ ಮೇಂಟೈನ್ ಆಗ್ತದೆ. ನೋಡಿ, ಇದು ಗೇಟು. ಈ ಗೇಟಿಂದನೂ ಇದಕ್ಕೆ ರಸ್ತೆ ಇದೆ. ಈ ರಸ್ತೆಯಿಂದನೂ ಇಲ್ಲಿ ಜಮೀನಿಗೆ ಬರ್ಬೋದು. ರಸ್ತೆ ಇದೆ.
ಅಕ್ಕಪಕ್ಕ ಎಲ್ಲ ತೋಟಗಳೇ, ಒಳ್ಳೆ ವಾತಾವರಣ. ಅನ್ನೋ ಸೈಡಲ್ಲಿ ನೀರಿಲ್ಲ ಅಂತಾರೆ, ಇಲ್ಲಿ ಮಾತ್ರ ಸೂಪರ್ ನೀರು, ಒಳ್ಳೆ ಸೂಪರ್ ಆಗಿದೆ ಜಾಗ. ರೆಡ್ ಸಾಯಿಲು. ಕೊಳ್ಳೇಗಾಲದಿಂದ ಒಂದು 20, 16ರಿಂದ 18 ಕಿಲೋಮೀಟ್ರು, ಮಳವಳ್ಳಿಯಿಂದ 50, 45 ಕಿಲೋಮೀಟ್ರು. 5.5 ಎಕರೆ ಬಂದಿರೋಂಥ ಜಾಗ, ಸಿಂಗಲ್ ಬೌಂಡ್ರಿ, ಸೂಪರ್ ಆಗಿದೆ ಜಾಗ. ಎಕರೆ ಬಂದಿವರು 34 ಲಕ್ಷ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ, ಕೂತ್ಕೊಂಡು ನೆಗೋಷಿಯಬಲ್ ಆಗುತ್ತೆ.